ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಇಷ್ಟವಿಲ್ಲದ ವಿಚ್ಛೇದನ ಪಾರ್ಟ್ 1. ಕಾಂಚನ, ಯಾಕೆ ಏನಾಯಿತು? ಯಾಕೆ ಇಷ್ಟು ಡಲ್ಲಾಗಿ ಕೂತಿದ್ದೀಯಾ? ಏನಿಲ್ಲ ಕವಿತಾ, ಹಾಗೆ ಸುಮ್ಮನೆ ಏನೋ ನೆನಪಾಯಿತು ಅಷ್ಟೇ. ಅದೆಲ್ಲ ಬಿಟ್ಟು ಬಿಡು. ಯಾವಾಗಲೂ ಹಳೆಯದನ್ನೇ ನೆನಪಿಸಿಕೊಂಡು ನೋವನ್ನು ಅನುಭವಿಸುವುದರಲ್ಲಿ ಯಾವ ಅರ್ಥನೂ ಇಲ್ಲ. ನಾವೇ ಅವರಿಗೆ ಬೇಡವಾಗಿದ್ದೇವೆ ಎಂದ ಮೇಲೆ ನಾವು ನಮಗೆ ಅವರೇ ಬೇಕು ಅಂತ ನೆನಪಿಸಿಕೊಂಡು ನೋವು ತಿನ್ನುವುದರಲ್ಲಿ ಯಾವ ಅರ್ಥನೂ ಇಲ್ಲ. ಸುಮ್ಮನೆ ನಿನ್ನ ಕೆಲಸ ನೋಡು. ನಮ್ಮನ್ನು ಬೇಡವಾದವರನ್ನು ಯೋಚಿಸಿಕೊಂಡು ನಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದುಕೊಳ್ಳಬೇಡ. ನನಗೇನು ಇದೆ ಕೆಲಸ? ಅದೇ ಮನೆ ಕೆಲಸ ಮಾಡುವುದು, ಊಟ ಮಾಡುವುದು, ಕೂರೋದು ಅಲ್ವಾ? ನೀನು ಸುಮ್ಮನೆ ಇರಬೇಡ, ಏನಾದರೂ ಒಂದು ಮಾಡುತ್ತಲೇ ಇರು. ಇಲ್ಲವೆಂದರೆ ಆ ನಿನ್ನ ಅಪ್ರಯೋಜಕ ಗಂಡನನ್ನು ನೆನೆಸಿಕೊಂಡು ಸುಮ್ಮನೆ ಹರ್ಟ್ ಆಗ್ತೀಯ. ಇಷ್ಟೊಂದು ಕಷ್ಟಪಟ್ಟು ಅವನು ಜೊತೆ ಬದುಕಬೇಕು ಎನ್ನುವುದು ಬೇಕಾ ನಿನಗೆ? ಸುಮ್ಮನೆ ಡಿವೋರ್ಸ್ ಕೊಟ್ಟು ನಿನ್ನ ಪಾಡಿಗೆ ನೀನು ಎಲ್ಲಾದರೂ ಕೆಲಸ ಹುಡುಕಿಕೊಂಡು ನೆಮ್ಮದಿಯಾಗಿ ಇರು. ಕವಿತಾ, ಗಂಡ ಹೆಂಡತಿ ಸಂಬಂಧ ಅನ್ನೋದು ಎರಡೂ ಸಹಿ ಹಾಕಿದ ತಕ್ಷಣ ಮುಗಿದು ಹೋಗುವ ಹಾಗಿದ್ದರೆ ಆ ಸಂಬಂಧಕ್ಕೆ ಅರ್ಥನೇ ಇರ್ತಾ ಇರಲಿಲ್ಲವಲ್ಲ. ಇದು ಜನುಮ ಜನುಮದ ಅನುಬಂಧ. ಈ ಥರ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಡೈವೋರ್ಸ್ ಕೊಡುತ್ತಾ ಹೋದರೆ ಈ ಪ್ರಪಂಚದಲ್ಲಿ ಗಂಡ ಹೆಂಡತಿ ಸಂಬಂಧ ಅನ್ನುವುದೇ ಉಳಿಯುವುದಿಲ್ಲ. ಅರ್ಥ ಮಾಡಿಕೋ. ಇವತ್ತಲ್ಲ ನಾಳೆ ಅವರು ಬಂದೇ ಬರುತ್ತಾರೆ. ನನ್ನನ್ನು ಅವರ ಜೊತೆ ಕರೆದುಕೊಂಡು ಹೋಗುತ್ತಾರೆ. ಅವರಿಗಾಗಿ ನಾನು ಎಷ್ಟು ವರ್ಷ ಬೇಕಾದರೂ ಕಾಯುತ್ತೇನೆ. ಅಲ್ಲ ಕಾಂಚನ, 4 ವರ್ಷದಿಂದ ನಿನ್ನನ್ನು ಕರೆದುಕೊಂಡು ಹೋಗೋಕೆ ಬರದೇ ಇರುವವನು ಇವಾಗ ಬರ್ತಾನೆ ಅಂತ ಇನ್ನೂ ನಂಬಿಕೆ ಇದೆಯಾ ನಿನಗೆ? ನಿಮ್ಮ ಮದುವೆ ಆದ ಮೇಲೆ ಒಂದು ವರ್ಷ ಕೂಡ ಅವರ ಮನೆಯಲ್ಲಿ ಇಲ್ವಲ್ಲೇ ನೀನು? ಅದು ಹೇಗೆ ಇಷ್ಟು ನಂಬಿಕೆ ನಿನಗೆ? ಅದೆಲ್ಲ ಹಾಗೆ, ನಿನಗೆ ಈಗ ಅರ್ಥ ಆಗುವುದಿಲ್ಲ. ನೀನು ಮದುವೆ ಆಗು, ಆಮೇಲೆ ನಿನಗೂ ಅರ್ಥ ಆಗುತ್ತೆ. ವಿವಾಹವಾದ ನಂತರ ಒಂದು ವರ್ಷವಾಗಲಿ 2 ವರ್ಷವಾಗಲಿ ಜೀವನ ನಡೆಸಿದರೆ ನಮಗೆ ಮುಂದೆ ಎಂದಿಗೂ ಅವರನ್ನು ಬಿಟ್ಟುಕೊಡುವ ಮನಸ್ಸಾಗುವುದಿಲ್ಲ. ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡರೆ ಒಂದು ದಿನವೂ ಬಿಟ್ಟು ಬೇರೆ ಇರಲು ಸಾಧ್ಯವಾಗುವುದಿಲ್ಲ. ಅದೆಲ್ಲ ನಿನಗೆ ಈಗ ಅರ್ಥವಾಗೋಲ್ಲ. ಈಗ ನಿಮ್ಮ ಅಮ್ಮ ಕಾಯ್ತಾ ಇರ್ತಾರೆ, ನಡಿ ಮನೆಗೆ. ಕಾಂಚನ ಕವಿತಾಳನ್ನು ಅವಳ ಮನೆಗೆ ಕಳುಹಿಸಿ ತಾನು ಮನೆ ಒಳಗೆ ಬಂದು ತನ್ನ ಕೋಣೆ ಸೇರಿದಳು. 18 ವರ್ಷಕ್ಕೆ ಅವಳ ಓದು ನಿಲ್ಲಿಸಿ ಒಳ್ಳೆಯ ಸಂಬಂಧ ಎಂದು ಮದುವೆ ಮಾಡಿಕೊಟ್ಟಿದ್ದರು ಕಾಂಚನಾಳ ಅಪ್ಪ ಅಮ್ಮ. ಮದುವೆಯಾಗಿ 6 ತಿಂಗಳಿಗೆ ಅವಳತ್ತೆ ಹಾಗೂ ನಾದಿನಿಯ ಕಾಟ ಸಹಿಸಲಾಗದೆ ಕುಗ್ಗಿ ಹೋಗಿದ್ದಳು. ಕೊನೆಗೂ ಇನ್ನು ಸಹಿಸಲಾಗದು ಎನ್ನುವಂತೆ ತನ್ನ ಕಷ್ಟವನ್ನು ಗಂಡನ ಮುಂದೆ ಹೇಳಿಕೊಂಡಿದ್ದಳು.
ಆದರೆ ಅದನ್ನು ನಂಬದ ಅವಳ ಗಂಡ ತಾಯಿಯ ಬಳಿ ಅದರ ಬಗ್ಗೆ ಮಾತನಾಡಿದ್ದ. ಅವರು ಕಣ್ಣೀರು ಹಾಕಿ ನಾಟಕ ಮಾಡಿದ್ದರು ಅದೆಲ್ಲ ಸುಳ್ಳು ಎಂದು. ಅದನ್ನೇ ನಂಬಿದವನು ಕಟ್ಟಿಕೊಂಡ ಹೆಂಡತಿಯನ್ನು ಮನೆಯಿಂದ ಹೊರಹಾಕಿದನು. ಆದರೆ ಒಂದಲ್ಲ ಒಂದು ದಿನ ಸತ್ಯ ತಿಳಿದುಕೊಂಡು ನನ್ನ ಗಂಡ ನನ್ನನ್ನು ಅವನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ ಎಂದು 4 ವರ್ಷಗಳಿಂದ ಕಾಯುತ್ತಲೇ ಇರುವಳು ಕಾಂಚನ. ಅವಳ ಆ ನಂಬಿಕೆ ಎಂದು ನಿಜವಾಗುವುದು ಅದು ಆ ದೇವರಿಗೇ ಗೊತ್ತು. ಹೀಗೆ ದಿನಗಳು ಸಾಗಿತ್ತು. ಮಗಳ ಒಂಟಿ ಬದುಕು ನೋಡಲಾಗದ ಅವಳ ಹೆತ್ತವರು ಡಿವೋರ್ಸ್ ಕೊಡಿಸುವ ಯೋಚನೆ ಮಾಡಿ ಅದರಲ್ಲಿ ಮುಂದುವರಿದಿದ್ದರು. ಕೋರ್ಟಲ್ಲಿ 4 ವರ್ಷಗಳ ನಂತರ ಗಂಡನ ಮುಖ ಕಂಡ ಕಾಂಚನಾಳಿಗೆ ಅವನು ಸೊರಗಿದಂತೆ ಎನಿಸಿತು. ಆದರೂ ಅವಳ ಮುಖವನ್ನು ನೋಡದೆ ಒಳಹೋದವನನ್ನು ಕಂಡು ದುಃಖವು ಉಮ್ಮಳಿಸಿ ಬಂದು ಕಣ್ಣಂಚಲ್ಲಿ ನೀರು ಜಿನುಗಿತ್ತು. ಕೋರ್ಟಿನಲ್ಲಿ ಜಡ್ಜ್ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ್ದರು ಇಬ್ಬರು. ಕೊನೆಗೆ ಈ ವಿಚ್ಛೇದನ ನಿಮ್ಮಿಬ್ಬರಿಗೆ ಅವಶ್ಯಕವೇ? ಒಂದಾಗಿ ಬಾಳುವ ಪ್ರಯತ್ನ ಮಾಡಬಹುದಲ್ಲವೇ ಎಂದು ಕೇಳಿದ್ದರವರು. ಅದಕ್ಕೆ ನನಗೆ ಒಪ್ಪಿಗೆ ಎಂದಿದ್ದಳು ಕಾಂಚನ. ಅವಳಂತೆ ನಾನೂ ಸಹ ಒಟ್ಟಾಗಿ ಬಾಳಲು ಸಿದ್ಧನಿರುವೆ ಎಂದಿದ್ದನು ಕಾಂಚನಾಳ ಗಂಡ. ಅಲ್ಲಿಗೆ ಕೇಸ್ ಮುಕ್ತಾಯವಾಗಿತ್ತು. ಕಾಂಚನ ತನ್ನ ತಂದೆ ತಾಯಿಯೊಂದಿಗೆ ತವರಿಗೆ ನಡೆದರೆ ಆತ ತನ್ನ ಮನೆಯ ದಾರಿ ಹಿಡಿದಿದ್ದ. ಗಂಡ ಇಂದು ಬರುತ್ತಾನೆ, ನಾಳೆ ಬರುತ್ತಾನೆ ಎಂದು ಪ್ರತಿದಿನ ಅವನಿಗಾಗಿ ಎದುರು ನೋಡುತ್ತಿದ್ದಳು. ಆದರೆ ತಾಯಿ ಮತ್ತು ಹೆಂಡತಿ ಮಧ್ಯೆ ಜಗಳ ಶುರುವಾದರೆ ಎನ್ನುವ ಆಲೋಚನೆ ಅವನದ್ದು. ಅವಳಾಗಿಯೇ ಬರಲಿ ಎಂದು ಅವನು ಕಾಯುತ್ತಾ ಕುಳಿತಿದ್ದನು. ಹೀಗೆ ಒಂದು ತಿಂಗಳು ಕಳೆದು ಹೋಗಿತ್ತು. ಅಂದು ಹೊಲಕ್ಕೆ ಕೆಲಸಕ್ಕೆ ಎಂದು ಹೋದವನು ಕೆಲಸ ಬೇಗ ಮುಗಿದ ಕಾರಣ ಸ್ವಲ್ಪ ಬೇಗನೆ ಮನೆಗೆ ಬಂದಿದ್ದನು. ಅವನ ತಾಯಿ ಪಕ್ಕದ ಮನೆಯ ತನ್ನ ಗೆಳತಿಯೊಂದಿಗೆ ತನ್ನ ಸೊಸೆಗೆ ತಾನು ಹೇಗೆಲ್ಲ ಕಾಟ ಕೊಟ್ಟು ಓಡಿಸಿದೆ ಎಂದು ವಿವರಿಸಿ ಹೇಳಿ ನಗುತ್ತಿದ್ದರು. ಅದು ತಲುಪಬಾರದ ಕಿವಿಯನ್ನು ಹೋಗಿ ತಲುಪಿತ್ತು. ತನ್ನೊಂದಿಗೆ ತನ್ನ ಹೆಂಡತಿ ಹೇಳಿದ್ದು ಸತ್ಯ ಎನ್ನುವುದು ಅವನಿಗೆ ಅರಿವಾಗಿತ್ತು. ತಾಯಿಯ ಸುಳ್ಳು ಕಣ್ಣೀರಿಗೆ ಕರಗಿ ಹೆಂಡತಿ ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿಸಿದ್ದಕ್ಕಾಗಿ ಅವನ ಮನಸ್ಸು ಪಶ್ಚಾತ್ತಾಪದ ಕುಲುಮೆಯಲ್ಲಿ ಬೇಯಲು ಹತ್ತಿತ್ತು. ಸುಮ್ಮನೆ ನಾನು ತನ್ನ ಹೆಂಡತಿಯ ಮೇಲೆ ಅನುಮಾನಪಟ್ಟು ಅವಳನ್ನು ದೂರ ಮಾಡಿಕೊಂಡೆ. ಮುಂದೇನು ಎನ್ನುವ ಯಕ್ಷಪ್ರಶ್ನೆ ಅವನ ಮುಂದೆ ದೈತ್ಯಾಕಾರವಾಗಿ ನಿಂತಿತ್ತು. ಹಾಗೂ ಹೀಗೂ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದವನು ಸೀದಾ ಬಾತ್ರೂಮ್ಗೆ ಸ್ನಾನ ಮುಗಿಸಿ ಹೆಂಡತಿಯನ್ನು ಕಾಣಲು ಅವಳ ತವರಿನತ್ತ ಗಾಡಿ ಚಲಾಯಿಸಿದ್ದನು. ಇದ್ದಕ್ಕಿದ್ದಂತೆ ಸಿದ್ಧನಾಗಿ ಹೋದ ಮಗನನ್ನು ಕಂಡು ಆ ತಾಯಿಗೆ ಆಶ್ಚರ್ಯವಾದರೂ ಏನಾದರೂ ಕೆಲಸವಿರಬಹುದು ಎಂದುಕೊಂಡು ಸುಮ್ಮನಾದರು.
ಸಂಜೆ ಸಮಯಕ್ಕೆ ಹೆಂಡತಿಯೊಂದಿಗೆ ಮನೆಗೆ ಮರಳಿದ ಮಗನನ್ನು ಕಂಡು ಆಕೆ ಆಶ್ಚರ್ಯಪಟ್ಟುಕೊಂಡಳು. ಆದರೂ ಮಗನ ಮುಂದೆ ಸೊಸೆಯನ್ನು ಏನೂ ಹೇಳಲಾರದೆ ನಗುವ ಮುಖ ಹೊತ್ತು ಸೊಸೆಯನ್ನು ಸ್ವಾಗತಿಸಿದ್ದರು. ಮರುದಿನ ಬೆಳಿಗ್ಗೆಯೇ ತನ್ನ ಲಗೇಜು ಸಮೇತ ಹೊರಬಂದ ಮಗ ಬೇರೆ ಮನೆ ಮಾಡಿಕೊಂಡು ಹೋಗುತ್ತಿರುವ ವಿಷಯ ಬರಸಿಡಿಲಿನಂತೆ ಬಂದಪ್ಪಳಿಸಿತ್ತು ಆಕೆಯ ಕಿವಿಯನ್ನು. ಮಗನನ್ನು ಬಿಟ್ಟು ಇರಲಾರದವಳು ಎಲ್ಲದಕ್ಕೂ ಸೊಸೆಯನ್ನು ಹೊಣೆ ಮಾಡಿ ಕೊನೆಗೂ ನನ್ನ ಭಯವನ್ನು ನಿಜ ಮಾಡಿಬಿಟ್ಟೆ ನೀನು, ನನ್ನ ಮಗನನ್ನು ನನ್ನಿಂದ ದೂರ ಮಾಡುತ್ತಿರುವೆ ಎಂದು ಸೊಸೆಯನ್ನು ದೂರಿದಳು. ತಾಯಿಯ ಮಾತಿಗೆ ತಾಳ್ಮೆ ಕಳೆದುಕೊಂಡ ಮಗ ತಾಯಿಗೆ ಎದುರಾಗಿ ಮಾತಾಡಿ ಅವರು ಮಾಡಿದ ತಪ್ಪನ್ನು ಎತ್ತಾಡಿದನು. ಅದನ್ನು ಕೇಳಿ ನೆಲಕ್ಕೆ ಕುಸಿದವರನ್ನು ಕಾಂಚನ ಮುಂದೆ ಬಂದು ಆದರಿಸಿದ್ದಳು. ತಮ್ಮ ತಪ್ಪಿನ ಅರಿವಾದವರು ಸೊಸೆಯ ಮುಂದೆ ಕ್ಷಮೆ ಯಾಚಿಸಿದರು. ಮಗನನ್ನು ಪರಿಪರಿಯಾಗಿ ಬೇಡಿದರು ಮನೆ ಬಿಟ್ಟು ಹೋಗದಂತೆ. ಕೊನೆಗೆ ಅವರ ನೋವು ನೋಡಲಾಗದ ಕಾಂಚನ ತನ್ನ ಗಂಡನೊಂದಿಗೆ ಮಾತನಾಡಿ ಅವನನ್ನು ಒಪ್ಪಿಸಿದ್ದಳು. ಕೊನೆಗೂ ಕಾಂಚನಾಳ ಅತ್ತೆಯ ಕಣ್ತೆರೆದಿತ್ತು. ಸೊಸೆ ಬಂದರೆ ಮಗನನ್ನು ದೂರ ಮಾಡುತ್ತಾಳೆ ಎನ್ನುವ ಅವರ ಕೆಟ್ಟ ಆಲೋಚನೆ ಬದಲಾಗಿತ್ತು. ತನ್ನ ಮನೆಯ ಅಕ್ಕಪಕ್ಕದ ಕುಟುಂಬದಲ್ಲಿ ಹೀಗೆಲ್ಲ ಘಟನೆಗಳು ನಡೆದದ್ದನ್ನು ನೋಡಿ ತನ್ನ ಮಗನೂ ಅದೇ ರೀತಿಯ ತಪ್ಪು ಮಾಡುತ್ತಾನೆ ಎಂದುಕೊಂಡಿದ್ದರು. ಈಗ ಅವರ ಸೊಸೆ ಅವರಿಗೆ ಮಗಳಾಗಿದ್ದಾಳೆ. ಕಾಂಚನ ನಂಬಿಕೆ ನಿಜವಾಗಿತ್ತು. ಎಲ್ಲವೂ ಸರಿಯಾಗಿ ದೂರಾದ ಸಂಬಂಧ ಮತ್ತೆ ಒಂದಾಗಿ ಹಾಲು ಜೇನಿನಂತೆ ಬೆರೆದಿತ್ತು. ಎಲ್ಲರೂ ಸಂತೋಷದಿಂದ ಬಾಳಿ ಬದುಕಿದರು. ಇಷ್ಟವಿಲ್ಲದ ವಿಚ್ಛೇದನಕ್ಕೆ ಒಪ್ಪಿಗೆ ನೀಡದೆ ತನ್ನ ಗಂಡನನ್ನು ಸದಾ ಕಾಯುತ್ತಿದ್ದ ಕಾಂಚನಾಳ ಬದುಕಲ್ಲಿ ಮತ್ತೆ ದಾಂಪತ್ಯ ಜೀವನ ಶುರುವಾಗಿತ್ತು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.